ಸಂಚಿಕೆ ಶುರುವಿನಲ್ಲಿ ಸೂರ್ಯ ಮೀನಾ ಭವಾನಿ ಕೆಲಸ ಮಾಡೋ ಸ್ಟೋರ್ ಹತ್ರ ಹೋಗ್ತಾರೆ. ಅಲ್ಲಿ ಹೋದಾಗ ಸೂರ್ಯ ಇದ್ಕೊಂಡು ಅಲ್ಲಿ ಮಾಡೋ ಸ್ಟೋರ್ ಹುಡುಗಿನೊಬ್ಬಳನ್ನ, ನಿನಗೆಲ್ಲ ಗೊತ್ತು ಹೇಳು, ನಿನ್ಗೆ ಗೊತ್ತಿರಲ್ದಿರ ಏನೂ ಇಲ್ಲ ಅಂತ ಕೇಳ್ತಾನೆ. ನೀವು ಯಾರ್ರೀ, ಏನು ಗೊತ್ತು, ಏನು ಕೇಳ್ತಾ ಇದ್ದೀರಾ ಅಂತ ಕೇಳ್ತಾಳೆ ಆ ಹುಡುಗಿ. ಆಗ ಇದ್ಕೊಂಡು ಸೂರ್ಯ, ನಾವೇನು ಕೇಳ್ತಾ ಇದ್ದೀರಾ ಅಂತ ನಿಂಗೆ ಗೊತ್ತು ಹೇಳು ಅಂತ ಹೇಳ್ತಾನೆ. ಆಗ ನೀವೇನು ಹೇಳ್ತಾ ಇದ್ದೀರಾ ನಂಗೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿದಾಗ, ನೋಡು ಭವಾನಿ ಎಲ್ಲಿಗೆ ಹೋಗಿದ್ದಾಳೆ ಅಂತ ಹೇಳು ಅಂತ ಹೇಳ್ತಾನೆ. ಆಗ ಅದನ್ನು ನಂಗೆ ಗೊತ್ತಿಲ್ಲ ಅಂತ ಹೇಳಿದಾಗ, ಭವಾನಿ ನಿನ್ನ ಫ್ರೆಂಡ್ ತಾನೇ ಹೇಳು ಅಂದಾಗ, ಅದು ಅದು ಅಂದ್ಕೊಂಡು ತಡವರಿಸ್ಕೊಂಡಿರ್ತಾಳೆ. ರೀ ನಾನು ಮಾತಾಡ್ತೀನಿ, ನೀವು ಹೋಗ್ರಿ ಅಂತ ಹೇಳಿ ಮೀನಾ ಸೂರ್ಯನ ಕಳಿಸ್ತಾಳೆ. ನೋಡಮ್ಮ, ನಿಂಗೆ ಏನು ಸತ್ಯ ಗೊತ್ತೋ ಅದನ್ನು ಹೇಳು, ಇವರು DC officer, ಪೊಲೀಸರು, ಇವರು ಸತ್ಯ ಹುಡ್ಕೊಂಡು ಬಂದಿದ್ದಾರೆ. ನೀನೇನಾನ ಹೇಳಿಲ್ಲ ಅಂದರೆ ಜೈಲು ಸೇರಬೇಕಾಗುತ್ತೆ. ನಾವು ಈ ಕೊನೆ ಬೀದಿಯಲ್ಲಿ ನಿಂತಿರ್ತೀರಿ, ಬಂದು ಸತ್ಯ ಒಪ್ಕೋ ಅಂತ ಹೇಳಿ ಮೀನಾ ಅಲ್ಲಿಂದ ಹೊರಡ್ತಾಳೆ. ಹಾಗೆ ಈ ಕಡೆ ಮೇಕೆ ಮಂಜಣ್ಣ ತಂಗಿ ಮನೆಗೆ ಬಂದಿರ್ತಾನೆ. ಅಣ್ಣ, ಮೋಹನ ತುಂಬ ತುಂಬ ಮೋಸ ಮಾಡಿಬಿಟ್ಟ ಅಣ್ಣ, ಅವನು ಮನೆ ಬಿಟ್ಟು ಹೋಗ್ಬಿಟ್ಟಿದ್ದಾನೆ ಅಂತ ಹೇಳ್ತಾಳೆ ತಂಗಿ. ಆಗ ಮೇಕೆ ಮಂಜಣ್ಣ ಇದ್ಕೊಂಡು, ಇದೆಲ್ಲ ತಪ್ಪಲ್ಲ, ಮೊದಲೇ ನನಗೆ ಯಾಕೆ ಹೇಳಿಲ್ಲ ಅಂತ ಹೇಳ್ತಾರೆ. ಅಣ್ಣ ತಂಗಿ ಮತ್ತು ಬಾಮೈದನ್ನ ಬೈತಾ ಕೂತ್ಕೊಂಡಿರ್ತಾರೆ. ಆಗ ಈ ಕಡೆ ಸ್ಟೋರಲ್ಲಿ ಕೆಲಸ ಮಾಡುವ ಹುಡುಗಿ ಬಂದು ಹೇಳೋದಕ್ಕೆ ಬಂದಿರ್ತಾಳೆ. ಆಗ ಸೂರ್ಯ ಇದ್ಕೊಂಡು, ನಿನ್ಗೇನು ಗೊತ್ತಿದೆಯೋ ಅದು ಹೇಳು, ಇಲ್ಲ ಅಂತಂದರೆ ಭವಾನಿ ಎಲ್ಲಿಗೋಗಿದ್ದಾಳೆ ಹೇಳ್ಬಿಡು ಅಂತ ಹೇಳ್ತಾನೆ ಸೂರ್ಯ. ಸರ್ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾಳೆ ಕೆಲಸ ಮಾಡೋ ಹುಡುಗಿ. ಆಗ ಮೀನಾ ಇದ್ಕೊಂಡು, ನೋಡಮ್ಮ, ಸರ್ರು ಏನು ಕೇಳ್ತಾರೋ ಅದನ್ನು ಹೇಳ್ಬಿಡು, ಸುಮ್ಮನೆ ತೊಂದರೆಗೆ ಸಿಕ್ಕಾಕೊಂಬೇಡ, ಆಮೇಲೆ ಜೈಲು ಗೀಲು ಕೇಸು ಪಾಸು ಅಂತ ಓಡಾಡೋಕ್ಕೆ ಹೋಗಬೇಡ ಅಂತ ಹೇಳ್ತಾಳೆ ಮೀನಾ. ನೀನು ಹೇಳಿಲ್ಲ ಅಂತಂದರೆ ಜೈಲಿಗೆ ಹಾಕ್ಬಿಡ್ತೀನಿ ಅಂತ ಹೇಳ್ತಾನೆ ಸೂರ್ಯ. ಆಗ ಮೀನಾ ಇದ್ಕೊಂಡು, ಭವಾನಿ ಒಬ್ಬ ಹುಡುಗನ್ನ ಲವ್ ಮಾಡ್ತಾ ಇದ್ಲು ತಾನೇ ಅಂತ ಕೇಳ್ತಾಳೆ. ಅದು ಅದು ಅಂದಿರ್ತಾಳೆ. ಆಗ ಸೂರ್ಯ ಇದ್ಕೊಂಡು, ಕಾನ್ಸ್ಟೇಬಲ್ ಇವರು ಗೊತ್ತಿರೋ ವಿಷಯ ಹೇಳ್ತಾ ಇಲ್ಲ, ಇವ್ರನ್ನ ಕರ್ಕೊಂಬಂದು ಜೈಲಿಗೆ ಹಾಕಿ ಅರೆಸ್ಟ್ ಮಾಡಿ ಅಂತ ಹೇಳ್ತಾನೆ ಸೂರ್ಯ. ಬೇಡ ಬೇಡ ಅಂತ ಹೇಳಿ ಬಡ್ಕೊತಾಳೆ ಆ ಹುಡುಗಿ. ಸರ್, ಆ ಹುಡುಗ ಯಾರೋ ಹುಡುಗನ್ನ ಲವ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ಲು ಅಷ್ಟೇ ಸರ್ ಅಂತ ಹೇಳ್ತಾಳೆ. ಹೌದಾ, ಹಾಗಾದರೆ ನೀವೇ ಪುರೋಹಿತರು ಇದ್ದಂಗಿದ್ದೀರಾ, ನೀವೇ ಲೇಡಿ ಪುರೋಹಿತರ ಅಂತ ಕೇಳ್ತಾನೆ ಸೂರ್ಯ. ಇಲ್ಲ ಸರ್, ನಾನೇನು ಮಾಡಿಲ್ಲ, ಅವಳೇ ಒಂದಿನ ಬಂದು ನಾನು ಒಂದು ಹುಡುಗನ್ನ ಲವ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ಲು. ಸರಿ ಆಯ್ತು, ನಿನ್ನ ಮಾತು ನಂಬ್ತೀನಿ, ಆ ಹುಡುಗ ಏನು ಕೆಲಸ ಮಾಡ್ತಿದ್ದಾನೆ ಅಂತ ಕೇಳ್ತಾನೆ. ಸರ್, ಆ ಹುಡುಗ ಇಲ್ಲೇ ಫಾರಮ್ ಹೌಸಲ್ಲಿ ಆಫೀಸರ್ ಆಗಿದ್ದ, ಆಗ ಅಲ್ಲಿರೋ ಹತ್ರದಲ್ಲಿರೋ ಹಾಸ್ಟ್ಲಿಗೆ ಬರ್ತಿದ್ದ, ಹಾಗೆ ನಮ್ಮ ಅಂಗಡಿ ಹತ್ರನೂ ಬರ್ತಿದ್ದ, ಆಗ ಪರಿಚಯ ಆಗಿ ಇತ್ತು ಇವರಿಬ್ಬರಿಗೂ ಅಂತ ಹೇಳ್ತಾಳೆ. ಲವ್ ಮಾಡಿದ ವಿಷಯ ಮನೇಲಿ ಯಾಕೆ ಹೇಳಿಲ್ಲ ಅಂತ ಕೇಳ್ತಾನೆ ಸೂರ್ಯ. ಅದಕ್ಕೆ ಆ ಹುಡುಗಿ ಇದ್ಕೊಂಡು, ಸರ್ ಅವ್ರ ಅಮ್ಮನ ಕೂಡ ಹೇಳಿದರು, ಅವರಮ್ಮ ಒಪ್ಕೊಂಡಿಲ್ವಂತೆ ಅಂತ ಹೇಳ್ತಾಳೆ ಆ ಹುಡುಗಿ. ಆಗ ಸೂರ್ಯ ಇದ್ಕೊಂಡು, ಆ ಹುಡುಗನ ಅಡ್ರೆಸ್ ಕೊಡು, ಇವಾಗ ಇಬ್ಬರು ಎಲ್ಲಿದ್ದಾರೆ ಅಂತ ಹೇಳು ಅಂತ ಹೇಳ್ತಾರೆ. ಆಗ ಅವಳಿದ್ಕೊಂಡು ಫ್ರೆಂಡ್ ಮನೇಲಿದ್ದಾರೆ ಅಂತ ಹೇಳ್ತಾಳೆ.
ಸೂರ್ಯ ಅಡ್ರೆಸ್ ಕೊಡು ಅಂತ ಕೇಳಿದಾಗ, ಸರ್ ಅಡ್ರೆಸ್ಸಾ ಅಂತ ಹೇಳ್ತಾಳೆ. ಹ್ಞೂ, ಅಡ್ರೆಸ್ಸೇ ಕೊಡು ಅಂತ ಕೇಳಿದಾಗ ಅಡ್ರೆಸ್ ಕೊಡ್ತಾಳೆ. ಆಗ ಹುಡುಗಿ ಸೂರ್ಯ ಅಲ್ಲಿಂದ ಇದೆಲ್ಲ ಇಲ್ಲಿಗೆ ಬಿಟ್ಬಿಟ್ಟು ಹೋಗಿ ಕೆಲಸ ನೋಡ್ಕೊ ಅಂತ ಹೇಳಿ ಅಲ್ಲಿಂದ ಮೀನಾ ಸೂರ್ಯ ಇಬ್ಬರೂ ಹೊರಡ್ತಾರೆ. ಹಾಗೆ ಈ ಕಡೆ ಮೇಕೆ ಮಂಜಣ್ಣ ತಂಗಿ ಮನೆಯಲ್ಲಿ ಇಂಥ ವಿಷಯನ ತುಂಬ ಎಳೆದಾಡಬಾರ್ದು, ಪಟ್ಟಂತ ಮದುವೆ ಮಾಡಿಬಿಡ್ಬೇಕು, ಎಲ್ಲನೂ ನಾನು ನೋಡ್ಕೊತೀನಿ. ಆ ಪ್ರೀತಿಸಿದ ಹುಡುಗಿ ಯಾರು, ಅವ್ರ ಮನೆ ಎಲ್ಲಿ ಅಂತ ಗೊತ್ತಾ? ಹುಡುಗಿ ಹೆಸರು ಭವಾನಿ ಅಂತ. ಅವ ಫ್ರೆಂಡ್ ಜೊತೆ ಮನೆಗೂ ಕೂಡ ಒಂದು ಕಿತ ಬಂದಿದ್ಲು. ಹಾಗೆ ಅವರಪ್ಪ ರೈಲ್ವೆ ಕೆಲಸದಲ್ಲಿ ಕೆಲಸ ಮಾಡ್ತಾಯಿದ್ರಂತೆ, ಈಗ ರಿಟೈರ್ಡ್ ಆಗಿ ಮನೇಲಿದ್ದಾರೆ ಅಂತ ಹೇಳ್ತಾಳೆ ಮಂಜಣ್ಣ ತಂಗಿ. ಆಗ ಮಂಜಣ್ಣ ಇದ್ಕೊಂಡು, ಇಷ್ಟೆಲ್ಲ ತಿಳ್ಕೊಂಡಿದ್ರು ಈ ಅಣ್ಣನ ಹತ್ರ ವಿಷಯ ಹೇಳ್ತೀರಾ ಮುಚ್ಚಿಕ್ಬಿಟ್ರಲ್ಲ ಅಂತ ಹೇಳ್ತಾನೆ ಮಂಜಣ್ಣ. ಸರಿ ಆಯಿತು, ಮೋಹನ್ನ ಫ್ರೆಂಡ್ ಮನೆಗೆ ಹೋಗಿ ಎಲ್ಲ ತಿಳ್ಕೊಂಡು ಹುಡುಗಿ ಮನೆ ಕಡೆ ಹೋಗಿ ಮಾತಾಡಿ, ಒಳ್ಳೆ ಹುಡುಗಿ ಅಂತ ಗೊತ್ತಾದರೆ, ಒಳ್ಳೆ ಮನೆತನ ಅಂತ ಗೊತ್ತಾದರೆ ಮದುವೆ ಮಾಡಿ ಮುಗಿಸ್ಬಿಡೋಣ ಅಂತ ಹೇಳ್ತಿರ್ತಾನೆ ಮಂಜಣ್ಣ. ಸರಿ ಬಾವ ಅಂತ ಹೇಳ್ತಾರೆ. ಆಗ ಅಣ್ಣ, ಹೇಗನ ಮಾಡಿ ನನ್ನ ಮಗನ್ನ ಮನೆಗೆ ಕರ್ಕೊಂಬಂದ್ಬಿಡು. ಆಯ್ತಮ್ಮ, ನಾನು ಇದ್ದೀನಲ್ಲ, ಸುಮ್ಗಿರಮ್ಮ, ನೀನು ಅಳಬೇಡ, ಸುಮ್ಗಿರು ಅಂತ ಹೇಳಿ ಮಂಜಣ್ಣ ಸರಿ ನಾನು ಬರ್ತೀನಿ ಅಂತ ಅಲ್ಲಿಂದ ಹೊರಡ್ತಾನೆ. ಹಾಗೆ ಈ ಕಡೆ ಕೇಶವ ಇದ್ಕೊಂಡು, ನಿನ್ನಿಂದನೇ ಕಣೆ ನನ್ನ ಮಗ ಅವಮಾನಗಳೆಲ್ಲ ತಡಿಲಾರ್ದಿರ ಮನೆ ಬಿಟ್ಟು ಓಡೋಗಿತ್ತು, ವಿಷಯ ಗೊತ್ತಿದ್ದು ಕೂಡ ನನ್ಗೆ ಕೂಡ ಹೇಳಿಲ್ಲ ಅಲ್ವೇನೆ ನೀನು ಅಂತ ಕೇಳ್ತಾನೆ ಕೇಶವ. ಆಗ ಕೇಶವ ಹೆಂಡ್ತಿ ಇದ್ಕೊಂಡು, ರೀ ಅವಳು ಈ ಥರ ಎಲ್ಲ ಮಾಡ್ತಾಳೆ ಅಂತ ನನಗೆ ಗೊತ್ತಿರಲಿಲ್ಲ ಅಂತ ಹೇಳ್ತಾರೆ. ಆಗ ಕೇಶವ ಇದ್ಕೊಂಡು, ಸೌದೆ ಗೀತೆ ತಗೊಂಡು ನಿನ್ನ ತಲೆ ಮೇಲೆ ಹಾಕ್ಬಿಡ್ತೀನಿ ನೋಡು ಅಂತ ಜೋರಿಗೆ ಕಿರಿಸ್ತಾ ಇರ್ತಾನೆ. ಅಲ್ಲಿಗೆ ಸೂರ್ಯ ಮೀನಾ ಓಡಿ ಬಂದು, ಅಂಕಲು ನೀನು ಕಿರ್ಸಾಡೋದು ಮನೆಯಿಂದ ಆಚೆ ಎಷ್ಟೊಂದು ಜನಕ್ಕೆ ಕೇಳಿಸ್ತಿದೆ, ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳ್ತಾನೆ ಸೂರ್ಯ. ಏನಪ್ಪ ಮಾಡಲಿ ಸೂರ್ಯ, ಮನೆಗಿರೋರೇ ಮನೆಯವರಾಗಿ ಎಲ್ಲ ಮುಚ್ಚಿಕೊಂಡು ಹೋದರೆ ನಾನೇನು ಮಾಡಲಿ ಹೇಳು? ಹಗಲು ರಾತ್ರಿ ಅಂದಿರ ಮನೆಗೋಸ್ಕರ ದುಡಿತೀರಿ, ಆದರೆ ಇಲ್ಲಿ ಏನಾಗುತ್ತೆ ಏನಾಗುತ್ತೆ ಅಂತ ನಮ್ಗೆ ಹೇಗಪ್ಪ ಗೊತ್ತಾಗುತ್ತೆ? ಮನೇಲಿದ್ಕೊಂಡು ಮನೆಗಿರೋರಿಗೆಲ್ಲ ಸತ್ಯ ಗೊತ್ತಿದ್ದು ಏನು ಹೇಳಿಲ್ಲ ಅಂತಂದರೆ ಹೀಗೆ ಆಗೋದು ಅಂತ ಕೇಶವ ತುಂಬಾ ನೊಂದ್ಕೊತಾ ಇರ್ತಾನೆ. ಆಗ ಮೀನಾ ಇದ್ಕೊಂಡು, ಅಮ್ಮ ನೀವು ಯಾಕಮ್ಮ ಹೇಳಿಲ್ಲ? ಪ್ರೀತಿ ಪ್ರೇಮ ಎಲ್ಲ ನಮ್ಮ ಮನೆಗೆ ಆಗಿ ಬರಲ್ಲ ಮೀನಾ, ಅದಕ್ಕೆ ಹೇಳ್ದಿರನೇ ಸುಮ್ಮನೆ ಆಗ್ಬಿಟ್ಟೆ ಅಂತ ಹೇಳ್ತಾಳೆ ಹುಡುಗಿ ತಾಯಿ. ಆಗ ಮೀನಾ ಇದ್ಕೊಂಡು, ಯಾಕಮ್ಮ ಆಗಿ ಬರಲ್ಲ? ನೋಡಿ, ನಾವು ಹೇಳೋದನ್ನು ನೀವು ಕೇಳ್ತೀನಂದರೆ ನಾವೊಂದು ಮಾತು ಹೇಳ್ತೀನಿ ಅಂತ ಹೇಳ್ತಾಳೆ ಮೀನಾ. ಆಗ ಕೇಶವ ಎದ್ಕೊಂಡು, ಕೇಳ್ತೀನಮ್ಮ, ಖಂಡಿತ ಕೇಳ್ತೀನಿ. ಸೋತೋಗಿರೋ ಕಾಲಿಗೆ ದೊಣ್ಣೆನೇ ಆಸರೆ ಅಲ್ವಾ, ಹಾಗಾಗಿ ನೀವೇನು ಹೇಳಿದ್ರು ಕೇಳ್ತೀರಿ. ಕೇಶವ ಹೀಗೆ ಹೇಳ್ತಾ ಅಳ್ತಾ ಇರ್ತಾನೆ. ಆಗ ಸೂರ್ಯ ಎದ್ಕೊಂಡು, ಅಂಕಲು ನಾನು ಏನಂದರೆ ಅದು ಹೇಳೋದಿಲ್ಲ, ಅದು ಬಂದು ನಿಮ್ಮ ಮಗಳು ಸಿಕ್ಕಿದ್ದಾರೆ ಅಂತ ಹೇಳ್ತಾನೆ ಸೂರ್ಯ. ಆಗ ಕೇಶವನ ಹೆಂಡ್ತಿ ಇದ್ಕೊಂಡು, ಎಲ್ಲಿದ್ದಾಳಪ್ಪ ಮನೆ ಆಳಿ, ಜುಟ್ಟಿಡ್ಕೊಂಡು ಎಳ್ಕೊಂಬರೋದಲ್ವಾ ಅಂತ ಕೇಳ್ತಾಳೆ. ಸೂರ್ಯ ಇದ್ಕೊಂಡು, ಜುಟ್ಟಿಡ್ಕೊಂಡು ಎಳ್ಕೊಂಬರೋ ತಪ್ಪು ಆ ಹುಡುಗಿ ಏನಮ್ಮ ಮಾಡಿದ್ದಾಳೆ ಅಂತ ಹೇಳ್ತಾನೆ. ಆಗ ಕೇಶವ ಹೆಂಡ್ತಿ ಇದ್ಕೊಂಡು, ಓದಿಸಿದ್ ನಾವು, ಬೆಳೆಸಿದ್ ನಾವು, ಅವಳನ್ನ ಬದುಕಿಸಿದ್ ನಾವು, ಸಾಕಿದ್ ನಾವು, ಮದುವೆನೂ ನಾವೇ ಮಾಡ್ಬೇಕು ತಾನೇ ಅಂತ ಹೇಳ್ತಿರ್ತಾಳೆ. ಆಗ ಸೂರ್ಯ ಎದ್ಕೊಂಡು, ನೋಡಿ ನಿಮ್ಮ ಥರನೇ ಯೋಚನೆ ಮಾಡೋದು ನಾನು, ಆದರೆ ಇವಾಗ ಈ ಥರ ಯೋಚನೆ ಮಾಡ್ಕೊಂಡು ಕುತ್ಕೊಂಡ್ರೆ ನಿಮ್ಮ ಮಗಳು ನಿಮ್ಮ ಕೈಗೆ ಸಿಕ್ಕಲ್ಲ. ಅವಳು ಪ್ರೀತಿಸಿದ ಹುಡುಗನ ಜೊತೆ ಓಡೋಗಿದ್ದು ಮದುವೆ ಆಗೋಕ್ಕಲ್ಲ, ನಿಮ್ಮ ಮನಸ್ಸನ್ನ ಪರಿವರ್ತನೆ ಮಾಡೋದಕ್ಕೆ. ಯಲಹಂಕದಾಗಿರೋ ಸ್ನೇಹಿತರ ಮನೆಯಾಗಿದ್ದಾರೆ, ಇನ್ನೂ ಮದುವೆ ಆಗಿಲ್ಲ, ಸ್ನೇಹಿತರಾಗೇ ಇದ್ದಾರೆ, ಯಾವ ತಪ್ಪು ನಡೆದಿಲ್ಲ, ನಿಮ್ಮನ್ನು ಒಪ್ಪಿಸಿ ಮದುವೆ ಆಗಬೇಕಂತಿದ್ದಾರೆ, ಒಪ್ಕೊಳ್ಳಿ ಅಂತ ಹೇಳ್ತಾನೆ ಸೂರ್ಯ. ಆಗ ಮೀನಾ ಕೂಡ ಒಪ್ಕೊಳ್ಳಿ ಅಮ್ಮ ಅಂತ ಹೇಳ್ತಾಳೆ. ಈಗಿನ ಕಾಲದಲ್ಲಿ ಪ್ರೀತಿ ಪ್ರೇಮ ಅನ್ನೋದು ಏನು ಹೊಸ್ದೇನಲ್ಲ ಅಲ್ಲಮ್ಮ, ದಯವಿಟ್ಟು ಒಪ್ಕೊಳ್ಳಿ ಅಂತ ಹೇಳ್ತಾಳೆ ಮೀನಾ. ಆಗ ಕೇಶವ ಹೆಂಡ್ತಿ ಇದ್ಕೊಂಡು, ನಮ್ಮನೆಗೆ ಹೊಸ್ದೇನಮ್ಮ ಪ್ರೀತಿ ಪ್ರೇಮ ಅಂದರೆ, ಮೊದಲನೇ ಮಗಳಿಗೆ ಮದುವೆ ಮಾಡಿದ್ರಿ, ಚೆನ್ನಾಗೇ ಇದ್ದಾಳೆ, ಹಾಗೆ ಎರಡನೇ ಮಗಳಿಗೂ ಗಂಡು ನೋಡಿ ಮದುವೆ ಮಾಡ್ತಾರಿಲ್ವಾ ಅಂತ ಹೇಳ್ತಾಳೆ ಕೇಶವನ ಹೆಂಡ್ತಿ. ಆಗ ಮೀನಾ ಇದ್ಕೊಂಡು, ಆಟ ಒಳ್ಳೇದಲ್ಲ ಅಂತ ಹೇಳ್ತಾಳೆ ಮೀನಾ. ಆಗ ಸೂರ್ಯ ಇದ್ಕೊಂಡು, ಕಷ್ಟ ಕೊಡ್ಕೂಡ್ದಂತ ಅವಳೇ ಹುಡುಗನ್ನ ಹುಡ್ಕೊಂಬಿಟ್ಟಿದ್ದಾಳೆ ಅಮ್ಮ, ಕೈ ಮೇಲೆ ಕೈ ಇಕ್ದಂಗಲ್ಲ, ಮನಸ್ಸನ್ನ ಬದಲಾವಣೆ ಮಾಡೋದು. ನೀವು ನೋಡಿ ಮಾಡಿ ಮದುವೆ ಮಾಡಿದ್ರೆ ಕೈ ಕೈ ಇಟ್ಕೊತಾರೆ, ಆದರೆ ಅವರು ಅರ್ಥ ಮಾಡ್ಕೊಳೋದಕ್ಕೆ ಎರಡು ವರ್ಷನೇ ಬೇಕಾಗುತ್ತೆ ಅಲ್ಲ ಅಂಕಲು. ಆದರೆ ಪ್ರೀತಿ ಮಾಡಿದವರು ಎಲ್ಲ ತಿಳ್ಕೊಂಡಿರ್ತಾರೆ, ಅವ್ನಿಗೇನಿಷ್ಟ ಇವಳಿಗೇನಿಷ್ಟ, ಹೇಗಿರಬೇಕು, ಹೇಗೆ ಬದುಕಿ ಬಾಳಬೇಕು ಅಂತ ಎಲ್ಲ ತಿಳ್ಕೊಂಡಿರ್ತಾರೆ ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ಕೇಶವ ಇದ್ಕೊಂಡು, ಹೊಸದಕ್ಕೆ ಹಾಗೆ ಇರುತ್ತಪ್ಪ, ನಾವು TV news ಎಲ್ಲದರಲ್ಲೂ ನೋಡ್ತಾ ಇರ್ತೀರಲ್ವ, ಪ್ರೀತಿ ಮಾಡಿದವರು 99% ಸೋತಿದ್ದಾರೆ ಅಂತ ಹೇಳ್ತಿರ್ತಾನೆ ಕೇಶವ. ಅದನ್ನು ಕೇಳಿ ಸೂರ್ಯ, 1% ನಿನ್ನ ಮಗಳು ಅಂದ್ಕೊಳ್ಳಿ, ನಮ್ಮ ರವಿ ಲವ್ ಮಾಡೇ ಮದುವೆ ಆಗಿತ್ತು, ಅವರಿಬ್ಬರು ಈಗ ತುಂಬಾ ಚೆನ್ನಾಗಿದ್ದಾರೆ ಅಂತ ಹೇಳ್ತಾನೆ ಸೂರ್ಯ. ಆಗ ಮೀನಾ ಇದ್ಕೊಂಡು, ಶ್ರುತಿ ಕೋಟ್ಯಾಧೀಶ್ವರನ ಮಗಳು, ನಮ್ಮಂಥ ಬಡವ್ರ ಮನೆಯಲ್ಲಿ ಬದುಕ್ತಾ ಇಲ್ವಾ ಅಡ್ಜಸ್ಟ್ ಮಾಡಿಕೊಂಡು ಅಂತ ಹೇಳ್ತಾಳೆ ಮೀನಾ. ಅನುಸರಿಸ್ಕೊಂಡು ಹೋಗೋ ಬುದ್ಧಿ ಇದ್ದರೆ ಹೇಗಾದರೂ ಬದುಕ್ತಾರೆ ಅಂತ ಹೇಳ್ತಾಳೆ ಮೀನಾ. ಅದನ್ನು ಕೇಳಿ ಕೇಶವ, ಹುಡುಗನ ಮನೆ ಕಡೆಯವರು ಹೇಗೋ ಏನೋ, ಅವ್ರ ಮುಂದೆ ನಾವು ತಲೆ ತಗ್ಗಿಸ್ಕೊಂಡು ನಿಂತ್ಕೊಳೋ ಹಂಗೆ ಮಾಡಿಬಿಟ್ಲಲ್ಲಪ್ಪ, ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಂಬೇಡ್ರಿ ಅಂಕಲ್, ನಾನಿದ್ದೀನಲ್ಲ, ಎಲ್ಲ ನೋಡ್ಕೊತೀನಿ ಅಂತ ಹೇಳ್ತಾನೆ ಸೂರ್ಯ. ಆಗ ಕೇಶವ ಇದು, ಆದರೂ ಸೂರ್ಯ ಅಂತ ಹೇಳ್ತಾನೆ. ಅಂಕಲ್, ನಿಮ್ಮ ಬಂಧು ಬಳಗದ ಹತ್ರ ಹೋಗಿ ಭವಾನಿಗೆ ಮದುವೆ ಮಾಡಬೇಕು ಅಂತ 1 ಲಕ್ಷ ಕೇಳಿ, ಆಗ ಯಾರೂ ಬರಲ್ಲ, 1 ಲಕ್ಷ ಕೂಡ ಕೊಡಲ್ಲ, ಮಾಡ್ಕೊಂಡವರೆಲ್ಲ ಅನ್ನ ಹಾಕಲ್ಲ, ನೀವು ಒಪ್ಕೊಳ್ಳಿ ಅಂಕಲ್, ನಾನಿದ್ದೀನಲ್ಲ ನೋಡ್ಕೊತೀನಿ ಎಲ್ಲ ಅಂತ ಹೇಳ್ತಾನೆ ಸೂರ್ಯ. ಆಗ ಕೇಶವ ಇದ್ಕೊಂಡು, ಏನೇ ಸುಂದ್ರಿ ನೀನೇನು ಹೇಳ್ತೀಯ ಅಂತ ಕೇಳ್ತಾನೆ. ಆಗ ಸೂರ್ಯ ಎದ್ಕೊಂಡು, ಅಮ್ಮ ನಿಮ್ಮ ಹೆಸರಿಗೆ ಅವಮಾನ ಆದಂಗೆ ಆಗ್ಬಿಡ್ತೈತೆ, ಸುಂದರ ಸುಂದರವಾಗಿ ನಕ್ಬಿಡಿ ಸಾಕು ಅಂತ ಹೇಳ್ತಾನೆ ಸೂರ್ಯ. ಆಗ ಸುಂದ್ರಿ ಇದ್ಕೊಂಡು, ಅವಳು ಚೆನ್ನಾಗಿರ್ತೀನಂತಂದರೆ ನಾನು ಮದುವೆ ಮಾಡೋದಕ್ಕೆ ಒಪ್ಕೊತೀನಪ್ಪ ಅಂತ ಹೇಳ್ತಾಳೆ ಕೇಶವನ ಹೆಂಡ್ತಿ. ಆಗ ಸೂರ್ಯ ಇದ್ಕೊಂಡು, ಮದುವೆ ಮಾಡಿ ಸುಮ್ಮನಾಗೋ ಮಗ ಅಲ್ಲ ನಾನು, ಆ ಭವಾನಿ ನನ್ನ ತಂಗಿ ಇದ್ದಂಗೆ. ಗಂಡನ ಮನೆಯಲ್ಲಿ ಹೇಗೆ ಬದುಕ್ತಾಳೆ ಹೇಗಿರ್ತಾಳೆ ಅಂತ ನಾನು ನೋಡ್ಕೊತಾನೆ ಇರ್ತೀನಿ, ಏನಂತೀರಾ ಅಂಕಲ್ ಅಂತ ಕೇಳ್ತಾನೆ ಸೂರ್ಯ. ಬೆಳಕಿನ ಹೆಸರೇ ಸೂರ್ಯ, ನೀನೇ ಹೇಳೋವಾಗ ನಾನು ಒಪ್ಕೊತೀನಪ್ಪ, ನೀನು ಹೇಳೋ ಇಷ್ಟು ಧೈರ್ಯ ಕೊಟ್ಟೆಲ್ಲ ನಾನು ಅಷ್ಟೇ ಸಾಕಪ್ಪ ನನಗೆ ಅಂತ ಹೇಳ್ತಾನೆ ಕೇಶವ. ಆಗ ಸೂರ್ಯ ಎತ್ಕೊಂಡು, ನೀವು ಒಪ್ಕೊಂಡ್ರಲ್ಲ ಸಾಕು ಅಂಕಲ್, ನಿಮ್ಮ ಮಗಳನ್ನ ಮನೆಗೆ ಕರ್ಕೊಂಬರ್ತೀನಿ, ಅಂದಗಂಟ ತಡ್ಕೊಳ್ಳಿ, ಆರಾಮಾಗಿರಿ ಅಂತ ಹೇಳಿ ಸೂರ್ಯ ಮೀನಾ ಅಲ್ಲಿಂದ ಹೊರಡ್ತಾರೆ. ಹಾಗೆ ಈ ಕಡೆ ಆಗ ಮೇಕೆ ಮಂಜಣ್ಣ, ಇದೇನಾ ಮನೆ ಅಂತ ಕೇಳ್ತಾನೆ. ಹ್ಞೂ ಹ್ಞೂ ಅಣ್ಣ, ಇದಲ್ಲ ಅದು ಮನೆ ಅಂತ ಹೇಳ್ತಾನೆ. ಆ ಮನೆ ತುಂಬ ಚೆನ್ನಾಗೇ ಐತೆ ಅಂತ ಹೇಳ್ತಾನೆ ಮೇಕೆ ಮಂಜಣ್ಣ. ಅಯ್ಯೋ ಅಯ್ಯೋ, ಫಸ್ಟ್ನೇಕಿತ ಮನೆಗೆ ಬರ್ತಾಯಿದ್ದೀನಿ, ಏನು ತಗೊಂಡೆ ಬಂದ್ಬಿಟ್ಟಿದ್ದೀನಿ, ಶುಭ ಕಾರ್ಯಕ್ಕೆ ಬರೋವಾಗ ಕೈಯಲ್ಲಿ ಏನನ್ನ ತೊಗೊಂಬರಬೇಕು ಅಣ್ಣ, ಇದು ಫಸ್ಟ್ನೇಕಿತ ತಾನೇ ಬರ್ತಾ ಇರೋದು, ಬನ್ನಿ ಅಣ್ಣ ಏನೂ ಆಗಲ್ಲ ಅಂತ ಹೇಳ್ತಾನೆ. ಅಯ್ಯೋಪ್ಪ ಇಲ್ಲಪ್ಪ, ಏನನ್ನ ಶುಭ ಕಾರ್ಯ ಮಾತಾಡೋವಾಗ ಸ್ವೀಟ್ ಏನನ್ನ ಇರಬೇಕು, ಬಾ ಹೋಗಿ ತೊಗೊಂಬರೋಣ ಅಂತ ಹೇಳಿ ಮೇಕೆ ಮಂಜಣ್ಣ ಅಲ್ಲಿಂದ ಹೊರಡ್ತಾನೆ. ಹಾಗೆ ಈ ಕಡೆ ಸೂರ್ಯ ಮೀನಾ ಮನೆಯಿಂದ ಆಚೆ ಬರ್ತಾರೆ. ಮೇಕೆ ಮಂಜಣ್ಣನ ನೋಡಲ್ಲ.